ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ನಲ್ಲಿ ಕೂಡ ನಾನು ರಾಮಾಯಣದ ಬಾಲಕಾಂಡದಲ್ಲಿ ಬರುವ ಒಂದು ಕಥೆಯನ್ನು ಹೇಳ್ತೀನಿ. ವಿಶ್ವಾಮಿತ್ರರು ತಮ್ಮ ಯಜ್ಞದ ರಕ್ಷಣೆಗಾಗಿ ರಾಮ ಲಕ್ಷ್ಮಣರಿಬ್ಬರನ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ ಕಾಡಿನಲ್ಲಿ. ಕಾಡಿನ ಮಧ್ಯದಲ್ಲಿ ಒಂದು ಮೂಳೆಯ ಬೆಟ್ಟ ಕಾಣಿಸುತ್ತೆ. ಇದನ್ನು ಏನು ಅಂತ ಹೇಳ್ಬಿಟ್ಟು ವಿಶ್ವಾಮಿತ್ರ ಹತ್ರ ರಾಮ ಕೇಳಿದಾಗ ಇದು ಮೂಳೆ ಬೆಟ್ಟ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಈ ಕಥೆನ ಹೇಳ್ತಾರೆ. ಸಾಕೇತ ಅನ್ನೋ ರಾಕ್ಷಸ ತಪಸ್ಸು ಮಾಡಿ ಬ್ರಹ್ಮನನ್ನು ಒಲಿಸ್ಕೊಂಡು ಬ್ರಹ್ಮನ ಹತ್ರ ತನಗೆ ಒಬ್ಬ ಅತ್ಯಂತ ಸುಂದರಿಯಾದ ಒಂದು ಹೆಣ್ಣು ಮಗು ಬೇಕು, ಅದಕ್ಕೆ 10,000 ಆನೆ ಬಲವುಳ್ಳಂಥ ಶಕ್ತಿ ಕೂಡ ಇರಬೇಕು, ಆ ಹೆಣ್ಣು ದೇವರ ತೆಗಳ ಸದೆ ಬಡಿಯುವಂಥವಳಾಗಿರಬೇಕು ಅಂತ ಹೇಳ್ಬಿಟ್ಟು ವರವನ್ನು ಪಡೆದಿರ್ತಾನೆ. ಹಾಗೆ ಅವನಿಗೆ ಅತ್ಯಂತ ಸುಂದರವಾದ ಒಂದು ಹೆಣ್ಣು ಮಗು ಇರುತ್ತೆ, ಅವಳೇ ತಾಟಕಿ. ಅವಳನ್ನ ಸುಂದ ಅನ್ನೋಗೆ ಮದುವೆ ಮಾಡಿಕೊಡ್ತಾರೆ. ಅವಳಿಗೆ ಮಾರೀಚ ಮತ್ತು ಸುಬಾಹು ಅನ್ನೋ ಇಬ್ಬರು ಮಕ್ಕಳಿರ್ತಾರೆ. ಮುಂದೆ ಈ ಮಾರೀಚನೇ ಇದು ರಾಮಾಯಣಕ್ಕೆ ಒಬ್ಬ ಕಾರಣಕರ್ತನು ಆಗ್ತಾನೆ. ಅಂದರೆ ಅವನು ಮಾಯಾ ವಿದ್ಯೆಯಿಂದ ಮಾಯಾ ಜಿಂಕೆ ಆಗ್ಬಿಟ್ಟು ಸೀತೆಯ ಅಪಹರಣಕ್ಕೆ ಅವನು ಒಬ್ಬ ಕಾರಣೀಭೂತನಾಗ್ತಾನೆ. ಸೊ ಈ ರಾಕ್ಷಸಿ ತಾಟಕಿ ಮತ್ತು ಮಾರೀಚ ಇಬ್ಬರಿಗೂ ಮಾಯಾವಿದ್ಯೆ ಚೆನ್ನಾಗಿ ಕಲ್ತಿರ್ತಾರೆ. ಇವರು ಇರುವಂಥ ಜಾಗಕ್ಕೆ ಅಗಸ್ತ್ಯರು ಒಮ್ಮೆ ಬರ್ತಾರೆ. ಅಂದರೆ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಂತ ನಡ್ಕೊಂಡು ಹೋಗ್ತಿರುವಂಥ ಸಂದರ್ಭದಲ್ಲಿ ಇವರಿಬ್ಬರು ಏನು ಮಾಡ್ತಾರೆ, ಅಗಸ್ತ್ಯರು ತುಂಬ ಕೊಳ್ಳು, ಅವ್ರನ್ನ ನುಂಗ್ಬಿಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಅವ್ರನ್ನ ನುಂಗ್ಬಿಡ್ತೀನಿ ಅಂತ ಸಂಚು ಹಾಕ್ಕೊಂಡು ಕೂತಿರ್ತಾರೆ. ಇದನ್ನ ನೋಡ್ಬಿಟ್ಟು ಅಗಸ್ತ್ಯರಿಗೆ ತುಂಬ ಕೋಪ ಬಂದ್ಬಿಟ್ಟು ನೀವು ರಾಕ್ಷಸರಾಗಿ ಅಂತ ಹೇಳ್ತಾರೆ. ಹಾಗಾಗಿ ಅವರು ಅತ್ಯಂತ ಸುಂದರ ರೂಪದಲ್ಲಿದ್ದಂಥ ತಾಟಕಿ ರಾಕ್ಷಸ ಸ್ವರೂಪನ ಪಡ್ಕೊಂಡ್ಬಿಡ್ತಾಳೆ. ಅಲ್ಲಿ ಬರುವಂಥ ಋಷಿಮುನಿಗಳನ್ನ ತಿನ್ನೋದು, ಅದನ್ನು ಆ ಮೂಳೆನ ಚೀಪಿ ರಕ್ತ ಹೀರಿಕೊಂಡು ನೀಟಾಗಿ ಚೀಪ್ಬಿಟ್ಟು ಅದನ್ನು ಒಂದು ಕಡೆ ಹಾಕೋದು. ಸೊ ಎಲ್ಲೆಂದರೆಲ್ಲ ಹಾಕ್ತಾ ಇರಲಿಲ್ಲ ಅವಳು, ಅದನ್ನು ಒಂದು ಕಡೆ ಹಾಕ್ತಾ ಇದ್ಲ ಆ ಮೂಳೆನ. ಹಾಗಾಗಿ ಅದು ಮೂಳೆ ಬೆಟ್ಟ ಆಗಿ ಪರಿವರ್ತನೆಗೊಂಡಿರುತ್ತೆ. ಅಷ್ಟು ದೊಡ್ಡ ಬೆಟ್ಟ ಆಗೋಗ್ಬಿಟ್ಟಿರುತ್ತೆ. ಒಂದ್ರ ಮೇಲೆ ಒಂದು ಮೂಳೆ ಬಿದ್ದು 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 ದೊಡ್ಡ ಬೆಟ್ಟ ಆಗೋಗ್ಬಿಟ್ಟಿರುತ್ತೆ. ಸೊ ಅದೇ ಬೆಟ್ಟನಪ್ಪ ಇದು ಅಂತ ವಿಶ್ವಾಮಿತ್ರರು ರಾಮನ್ಗೆ ಹೇಳ್ತಾರೆ. ಹೇಳ್ಬಿಟ್ಟು, ನೋಡು ಈ ರಾಕ್ಷಸಿ ಉಪಟಳ ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ, ಇವಳನ್ನ ನೀನು ಕೊಲ್ಲು ಅಂತ ಹೇಳ್ತಾನೆ. ಆಗ ರಾಮ ಹೇಳ್ತಾನೆ, ಮೊದಲಿಗೆನೆ ನನ್ನನ್ನು ರಾಜ್ಯ ರಕ್ಷಣೆಗಾಗಿ ಸ್ತ್ರೀಯನ್ನೇ ವಧೆ ಮಾಡಲಿಕ್ಕೆ ಹೇಳ್ತಿದ್ದೀರಲ್ಲ ಗುರುಗಳೇ ಅಂತ ಹೇಳ್ತಾರೆ. ಅದಕ್ಕೆ ಏನು ಯೋಚನೆ ಮಾಡಬೇಡ, ದುಷ್ಟರು ಸ್ತ್ರೀ ಆದ್ರೇನು ಪುರುಷರಾದ್ರೇನು ವಧೆಗೆ ಅರ್ಹರಾಗಿರ್ತಾರೆ, ಹಾಗಾಗಿ ನೀನು ಅವಳನ್ನ ವಧಿಸ್ಬೋದು ಅಂತ ಹೇಳ್ಬಿಟ್ಟು ರಾಮಂಗೆ ಹೇಳ್ತಾರೆ. ಸರಿ, ರಾಮ ಬಾಣನ ಅದು ಬಿಲ್ಲನ್ನು ಬಗ್ಗಿಸಿ ಅದಕ್ಕೆ ದಾರನ ಕಟ್ಟಿ ಒಂದು ಸಲ ಆ ದಾರನ ಹಿಂಗೆ ಎಳಿತಾನೆ. ಅದರಲ್ಲೊಂದು ಶಬ್ದ ಬರುತ್ತಲ್ಲ, ಆ ಶಬ್ದಕ್ಕೇನೆ ಆ ರಾಕ್ಷಸಿ ಬಂದು ನಿಂತ್ಕೊಳ್ತಾಳೆ. ಸೊ ಅವರಿಬ್ರಿಗೂ ಯುದ್ಧ ಆಗುತ್ತೆ. ಅವಳು ಮಾಯಾವಿದ್ಯೆನಲ್ಲೆಲ್ಲ ಮಾಡ್ತಾಳೆ ಚೆನ್ನಾಗಿ. ಅಂಥ ಮಾಯಾವಿದ್ಯೆ ಬರುವಂಥ ಆ ರಾಕ್ಷಸಿಯನ್ನು ಕೂಡ ಈ ರಾಮ ವಧಿಸಿ ವಿಶ್ವಾಮಿತ್ರರ ಯಜ್ಞ ರಕ್ಷಣೆಯನ್ನು ಮಾಡ್ತಾನೆ. ಇದು ಇವತ್ತಿನ ಎಪಿಸೋಡು. ಧನ್ಯವಾದಗಳು. ಹರಿ.